ಏನ್ ಕಣೆ ಇವಾಗ ಬಂದ?
ಅಯ್ಯೋ ಅಯ್ಯೋ, ಅವಿ ಏನು ಅನ್ಸ್ತೀವಂತ ಮಾಡಿವ.
ಏ ನಿಮ್ಮದನ್ನ ಹಿಡ್ಕೊಂಡ್ರೆ ನಂದು ಹಿಡ್ಕೊ ಬರ್ಲಿ ಕೈಯ.
ನೋಡ. ಹಾ,
ಪರ್ಸಪ್ ಕಾಕ ಮಾಜಿ ಮನುಷ್ಯ ಇರಬಹುದು, ಗಿಡ ಮುಪ್ಪಾಗೈತ ಒಂದು ನೋಡಲ್ಲಿ ಹೇಗದನ, ಇನ್ನೂ ಹುಳಿ ಹಗ ತುಂಬಿ ತುಳುಕಾಕತ್ತೈತಿ.
ಹಾ, ನಿಮ್ಮ ಅಣ್ಣವ.
ಅಯ್ಯೋ ಏನ ಏಯ್ ಮಾಳಪ್ಪನ, ನಿನಗೆ ಬೇರೆ ಯಾವ ಸಿಗ್ಲಿಲ್ಲ ನಮ್ಮ ಬಾವು ಕನ್ಸಕ.
ಅಯ್ಯವ್ವ, ಹೇಳ್ಯಾರ ಹಿರಿಯರು, ಅಡವ್ಯಾಗ ಅಡಿಕೆ ಹೊಡಿಬಾರ್ದಂತ, ಮುದುಕಕ್ಕೆ ಮದುವೆ ಮಾಡಬಾರ್ದಂತ.
ಅದಕ್ಕ ಅಡಿಕ್ಯಾಗ ಅಡಿಕೆ ಹೊಡೆದ್ರ ಎಲ್ಲ ಅಡಿಪಾಲ. ನಮ್ಮ ಕಾಕಾಗ ನೀನು ಮದುವೆ ಮಾಡಿದ್ರೆ ಬರೀ ನಿಮ್ಮ ಮಂದಿ ಪಾಲ.
ಹುಡು ಹೊಂಟಿವಿ.
ಇಬ್ರು ಕೂಡಿ ಗುಡ್ಡಕ್ಕೆ ಹೋಗಿರ್ತೀರಿ, ಕೆಲಸ ಮುಗಿಸ್ಕೊಂತೀರಿ, ಹೊಳ್ಳಿ ಬೈಕ್ ಕಿಕ್ ಹಾಕ್ತೀರಿ, ಬೈಕ್ ಚಲೋ ಆಗೋದಿಲ್ಲ.
ಹೋಗಿ
ನಡಿ ಯಾ ಕೆಲಸ ಅಂತ ಕೇಳ್ತಾನ, ನೀ HD ನೋಡ್ತಿ ಅಂತಮ್ಮ.
ಹಲ್ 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 ಹಲ್.
ಲಾಸ್ಟ್ ತಂಗಿ ಫುಲ್ ಸೈಲೆಂಟ್ ಲೆಕ್ಕ.
ಇನ್ನ ಕೊಟ್ಟಿಲ್ಲ ನಾವು.
ಓ ಅಂದ್ರೆ ಕೊಟ್ರೆ ಚಾರ್ಜ್ ಆಗತ್ತನ? ಅಷ್ಟ ಅಲ್ಲ ಅಷ್ಟ ಅಲ್ಲ ಭಕ್ತ ಉಪ್ಪಿನಕಾಯಿ ಕೊಡ್ಲಿ ಚಿಪ್ಸ್ ಕೊಡ್ಲಿ ಅಂತವು.
ಅಂಥದ್ದು ಯಾಕೆ ಕುಡಿ? ಹಾ ಅಲ್ಲ, ಅಂಥವೆಲ್ಲ ಎದಕ್ಕೆ ಕುಡಿತಿ?
ನಾಗ ಒಲ್ಲೆಗೆ ನೋಡಿ ನಾವು
ಹೊಂಟಿವಿ, ಟೂರಿಗೆ ಹೊಂಟಿವಿ.
ಎಲ್ಲಿ ಟೂರಿಗೆ ಹೋಗಿದ್ದಿಲ್ಲ ನೀವು, ಹಾಲ್ ಮಟ್ಟಿ ಗುಡ್ದಾಗ ಹೋಗಿದ್ರಿ ನೀವು.
ಹಾಂ
ನಾ ಬರೇ ಲವ್ ಮಾಡಿನ ಅಂತ ಹೇಳಿದ್ರಿ, ನೀವು ಏನು ಎಲ್ಲ ಮಾಡಿನ ಅಲ್ಲ.
ಹಾಂ, ಲವ್ ಮಾಡೀವಿ.
ಯಾರ್ಯಾರು
ಏ ಪರ್ಸಪ್ಪ, ಏ ಬ್ಯಾಡವ,
ಇಲ್ಲಿ ಕುಂತ ನೋಡಿ ಚಸ್ಮಾ ಹಾಕೊಂಡು ಪಟಕದವ ಕಾಕ.
ನಿಗತ್ತ ಇಲ್ಲ ಅವು.
ಏಯ್
ಅನ್ಕೋಕ ಅನ್ಕೋಕ ಅನ್ಕೋ.
ಅನ್ಕೋ ಕಾನಿ, ಇಲ್ಲ ಅಂದ್ರೆ ಬಿಡ್ಕಣೆ, ಅವಳು ಬರ್ತಾಳೆ.
ಇಲ್ಲ
ಹೇಳ ವಿಕ್ಕಿ, ಅವ ನಮ್ಮ ವಿದ್ಯಾನಂದನ ಹೊಸ ಮನೆ ಮ್ಯಾಗ ಒಂದು ಸಿಂಟ್ಯಾಕ್ಸ್ ಇಟ್ಟಾನ 2000 ಲೀಟರ್.
ಹೌದು,
ಆ ನಮೂನೆ ಅದಳಿಕಿ.
ಆ ನಮ್ಮನೆ ಎಲ್ಲ ಮಾಡೆಲ್ ಕ್ವೀನ್ ಇದು.
ಈಕೆ ಮೊದಲು ಸಿಕ್ಕಿದ್ರ ಆ ಸಿಂಟ್ಯಾಕ್ಸ್ ಇಡ್ತಿದ್ದಿಲ್ಲ ನಾವು, ಈಕಿನ ತೊಂದ ಮ್ಯಾಗ ಇಟ್ಬಿಡ್ತಿದ್ವಿ.
ಅವಿ ಬ್ಯಾಡ, ಹುಡುಗರ್ನೆಲ್ಲ ಅವ್ರಂತೆ ಮಾಡ್ಕೊಂಡು ನಾನು
ಯಾಕ
ಅಪ್ಪಿ ನೋಡು
ಅಕ್ಕ ಅಳ್ಬೇಡಕ್ಕ, ನಾ ಅದೀನಿ, ನಾ ಅದೀನಿ, ಅಳ್ಬೇಡ.
ಹೋದ್ಮೇಲೆ ನೀನು ಅಡುಗೆ ಮಾಡಾಕೋರ್ ಯಾರು? ನಮ್ಗೆ ಯಾಕೆ ಮಾತಾಡಿ?
ಯಾಂಗ್ ಬೇಕೋ ಅಪ್ ಟು ನಿಡಗುಂದಿನಿಂದ ಹಿಡ್ಕೊಂಡು ಬಿಜಾಪುರದ ರೋಡ್ ತುಂಬ ಡಾಬ್ ಅದಾವ, ಎಗ್ರೆಸ್ ತಿಂದು ಜೀವನ ಮಾಡ್ತೀವಿ ನಾವು.
ಹಾಂ, ಇವು ಹಳ್ಳ ಹಿಡ್ದಾರ ನೀವು?
ನೋಡ್ ನೋಡಿ ಹ್ಯಾಗ ತುಂಬಿದ ಬ್ಯಾರಲ್ ಆಗೈತಪ್ಪ. ಏಯ್ ನಿಮ್ಮವ್ರ ಒಂದಿರ್ಲಿ ಹತ್ತಿರ್ಲಿ 15 ಹುಲಿ ಇರ್ಲಿ, ಬ್ಯಾಟಿ ಆಡೋ ಗಟ್ಟಿ ಅದನ ಅದ್ಮ್ಯಾಗ ಬೇಕಾದಟ್ಟ ಬರ್ಲಿ ಅವು.
ಮಾತಾಡು. ಹೆಣ್ಣು ಹುಲಿ ಆದ್ರ ನಮ್ಮ ಅಕ್ಕ ಪಲ್ಲವಿ ಅಕ್ಕ ಬರ್ಲಿ ಚಪ್ಪಾಳೆ.
ಹೌದಾ ಹೌದಾ ಹುಲೆ.
ಇರ್ಲಿ. ನನಗೊಂದ್ ಹಿಂದೆ ಯಾವ್ದಾರ ಒಂದು ಶಕ್ತಿ ಆದಂದ್ರ ನಮ್ಮ ಹೆಣ್ಣು ಹುಲಿ ನಮ್ಮ ಅಕ್ಕ ಪಲ್ಲವಿ ಅಕ್ಕ ಬರ್ಲಿ ಚಪ್ಪಾಳೆ ಹುಡ್ರು ನಿಮ್ಮ.
ಏನ ಅಣ್ಣ ಹುಲಿ ಬಂದಾರಣ್ಣ.
ಏನ್ ಮಾಡ್ಲಿ ನಾನು? ಹುಲಿ ಯಾವ್ದಿದ್ರೇನೋ ಬ್ಯಾಟಿಗಾರ ಆಡೋ
ಹಲೋ,
ಹಾಂ,
ಗಟ್ಟೋಳ್ ಮಾವದನ.
ಮಾತಾಡು. ಅವಾಗ ಏನೋ ಬಾಳ್ ಮಾತಾಡತ್ತಿದ್ದಿ, ಇವಾಗ ಮಾತಾಡು
ಏಯ್ ನಿಮ್ಮವ್ರ ಒಂದಿರ್ಲಿ ಹತ್ತಿರ್ಲಿ 15 ಹುಲಿ ಇರ್ಲಿ, ಬ್ಯಾಟಿ ಆಡೋ ಗಟ್ಟಿ ಅದನ ಅದ್ಮ್ಯಾಗ ಬೇಕಾದಟ್ಟ ಬರ್ಲಿ ಅವು.
ಮಾತಾಡು.
ಏನು ಅವಿ ಏನಿಲ್ಲ, ನಮ್ಮ ಬೋನಿ ಗಟ್ಟಿದ್ರೆ ಇವ್ರೇನು ಮಾಡೋಕ್ಕಾಗಲ್ಲ.
ಎಲ್ಲ ಟೋಸ್ ಪಟಾಕಿ.
ಎಲ್ಲೆ ಎಲ್ಲೆ
ಹೌದು.
ಗಾಳ ಹಾಕ್ತೀವಿ, ಗಾಳ.
ಯಾರಿಗೆ ಹಾಕ್ತಿ? ನಿಮ್ಮವ್ರ ಗಾಳ ಹಾಕಿ ಹಾಕಿ ಹಳ ಹಿಡಿಸಿರ ಹುಡುಗರ್ನ.
ಇವು ಹಳ್ಳ ಹಿಡ್ದಾರ ನೀವು?
ನೋಡ್ ನೋಡಿ ಹ್ಯಾಗ ತುಂಬಿದ ಬ್ಯಾರಲ್ ಆಗೈತಪ್ಪ.
ಯಾಕಲೆ ನಮ್ಮ ಅಪ್ಪನ ಮನೆ.
ಏಯ್ ಬಾ ಸಣ್ಣ ನೋಡ್ರಿ, ಎಜಿ ದಶಗಂದಿಗಿದ್ದವು.
ಓಯ್ ಅಯ್ಯೋ
ನೀ ಮ್ಯಾಗ ಬರ್ತಲೆ ಶಾನಪ್ ಹಿಂದಕ್ಕೆ ಹೋಗಿದ್ದ, ಮತ್ತೆ ಮುಂದಕ್ಕೆ ಬಂದು ಎಳ್ಕೊಂತ ತೊಗೊಂಬಂದಾರ ಅವನ್ನ.
ನೋಡ, ನಮ್ಮ ಅಪ್ಪನ ಮನೆ ಅನ್ಕೂಳ್ ತಿಂದಿನ್ನ, ನೀ ಏನು ಹಾಕಿಲ್ಲ.
ಮತ್ತಿದು ಯಾರದ?
ಇದು ಒಂದ ನೋಡಿ ನೀ ಕೊಡಿಸಿದ್ದು.
ಅಪ್ಪಿ, ಇದು ನಂದಲ್ಲ, ಇನ್ನೊಬ್ರ ಆಸ್ತಿ ನಂದಂದ್ರೆ ನಂದಾಗತ್ತನ ಅದು? ನಂದು ಇಲ್ಲಿ ಕೇಳ, ನಾನು ಏಯ್ ನಂದು ಹೊಲ ಎಟ್ಟ ಇರ್ಲಿ, ನಾನು ಹೊಲ್ದಾಗ ಅಟ್ಟ ಕಮ್ತ ಮಾಡವನ, ಮಂದಿ ಹೊಲ ಕಾಲಿಡು ಮಗ ಅಲ್ಲ.
ಇನ್ನೊಬ್ರ
ಅಯ್ಯೋ
3 ಎಕರೆ
ನಾನೇನು ಪರ್ಸಪ್ ಕಾಕನ್ ಮಾಡಿ ಅನ್ನಿ
ಮೈಲಣ್ಣ.
ಎಲ್ಲ ನಾನು ಪರ್ಸಪ್ಪ
ಅವ್ರು ಯಜಮಾನ್ರಿ ಇಲ್ಲಿ ಮಾಳಪ್ಪ ಅದಾರ. ಮಾಳಪ್ಪಣ್ಣಿ ಬೇರೆ ಹೆಸ್ರು ಹೇಳಿ.
ಮಾಳಪ್ಪಣ್ಣ.
ನಿಮ್ಮ ಅಣ್ಣವ.
ಅಯ್ಯೋ ಏನ ಏಯ್ ಮಾಳಪ್ಪಣ್ಣ, ನಿನಗೆ ಬೇರೆ ಯಾವ ಸಿಗ್ಲಿಲ್ಲ ನಮ್ಮ ಬಾವು ಕನ್ಸಕ
ಅಯ್ಯವ್ವ, ಏನ್ ಕಡಿಮೆ ಅದಿ ಅಕ್ಕ ತಂಗಿ, ಏನ್ ಕಡಿಮೆ?
ಅಂದ್ರೆ ಈಕಿನ್ ತೊಗೊಂಡ್ರ ತಂಗಿ ಪ್ರೀ ಬಂದಾಳಣ, ಹಂಗಂದ್ರೆ ನಡಿತೈತಿ ನಡಿತೈತಿ ನಡಿತೈತಿ.
ಅಕ್ಕ ನೋಡಕ್ಕ, ಇವಾಗ ಅವಾಗ್ಲಿಂದ ಹಿಂಗ್ ಮಾತಾಡತ್ತ ನೋಡು, ವಿಚಾರಿಸ್ಕೊ ಒಂಚೂರ.
ಏನ್ ಕಣೆ ಇವಾಗ ಬಂದ
ಅಯ್ಯೋ ಅಯ್ಯೋ, ಅವಿ ಮಾಮ ಹೌದು.
ಮಾತಾಡ. ಮಾಮ ಅನ್ನಬೇಡ, ಮಾಮ ಅಂದಂದ 2 ಎಕರೆ ಹೊಲ ಮಾರಿ ಬಿಜಾಪುರಿಗೆ ಮೆಟ್ಟ ಹೋಗ್ ಮಾಡ್ರಿ ಈಗ.
ಯಾಕ ಏನ್ ಕೊಡ್ಸಿಲ್ಲವ ನೀವು ಚಿರಾಡೋಷ್ಟಿಲ್ಲ. ಅದ ಒಂದು ಕಾರ್ ಗಾಡಿ, ಅದು ಸೆಕೆಂಡ್ ಹ್ಯಾಂಡ್.
ಅಪಿ ಕಾರ ಹಳೇದೈತಂತ ಭಾಳ ಮಾತಾಡಿ ಬನ್ನಿ.
ಹಾಂ
ಪರ್ಸಪ್ ಕಾಕ ಮಾಜಿ ಮನುಷ್ಯ ಇರ್ಬೋದು, ಗಿಡ ಮುಪ್ಪಾಗೈತ ಒಂದು ನೋಡಲ್ಲಿ ಹೇಗದನ, ಇನ್ನೂ ಹುಳಿ ಹಗ ತುಂಬಿ ತುಳುಕಾಕತ್ತೈತಿ.
ಹಾಂ,
ಈಗ ಅವ ಏನಂತಾನ ಗೊತ್ತನ?
ಏನು
ಏ ಮೈಲೇರಿ ತಂಗಿ ಬೇಡಲಿ ಅಕ್ಕನ ಇರ್ಲಿ ನನಗಂತ. ನಾವು ಯಾಕೆ ಹೇಳ,
ಯಾಕ
ಯಾಕ
ಅವನವನ್ ಅವ ಅನಸ್ತಾನ ಇಲ್ಲ ಗೊತ್ತಿಲ್ಲಪ್ಪ, ನೀ ಬಿಟ್ರ ಅನ್ಸಾವನ, ನೀ ಅವನಕಿನ ಬರ್ಗೆಟ್ಟಿನಿ.
ಅಕ್ಕ?
ನೋಡ್, ಯಾಕ ನಾವೇನ್ ಕಡಿಮೆ ಇದೀವಿ?
ನಾಳೆ ಇನ್ನು ಊಟ ಕೊಡ್ಬೇಡಕ್ಕ, ಬೇಡ ರಾತ್ರಿ.
ಈಗ ನೀವಿಬ್ರು ಅಕ್ಕ ತಂಗಿಯನ?
ಸ್ವಂತ ಕಾಸ
ಹೌದು. ಹ್ಮ್ ಹ್ಮ್
ಅಕ್ಕ ತಂಗ್ಯಾರು ಕೂಡ್ಯಾರು ಕಲಾಸ್.
ಹೇ ಮುದ್ಕನ್ಲವ್ವ. ಹೇ
ಎಬಿಸ್ಯಾರ ಊರಾಗ ಬೆದಿ ಹಿಡ್ಕೊಂಡ ಇವ್ರ ಊರ ಒದಿ, ಊರಾಗ ಎಬಿಸ್ಯಾರ ಬೆದಿ. ಅಯ್ಯೋ ಬ್ಯಾಡಪ್ಪ, ಅವ್ರ ಮಾವ ಅದನ, ಮಾಳಪ್ಪ ಅಣ್ಣದನಲ್ಲಿ ಯಜಮಾನ, ಮತ್ತವ ಏನಾರ ಅಂದಿಗಿಂದಾನ.
ನೋಡ, ನಾವು ಹೋದ್ಮೇಲೆ ನೀನು ಅಡಿಗೆ ಮಾಡಾಕೋರ್ ಯಾರು? ನಮ್ಗೆ ಯಾಕೆ ಮಾತಾಡಿ?
ಹ್ಯಾಂಗ್ ಬೇಕೋ ಅಪ್ ಟು ನಿಡಗುಂದಿನಿಂದ ಹಿಡ್ಕೊಂಡು ಬಿಜಾಪುರದ ರೋಡ್ ತುಂಬ ಡಾಬಾ ಅದಾವ, ಎಗ್ರೆಸ್ ತಿಂದು ಜೀವನ ಮಾಡ್ತೀವಿ ನಾವು.
ಹಾಂ,
ಮೂರ ದಿನ ಅದು.
ಅಪ್ಪಿ ಖಾನಾವಳಿ 3 ದಿನಕ್ಕೆ ಹಾಕಿರಲ್ಲ ಅವರು, ಹೌದಿಲ್ಲ ಅಣ್ಣ? ಡಾಬಾ ಎಷ್ಟು ದಿನ ಇರ್ತಾವ?
ಅಕ್ಕ ನಾವ್ ಇಲ್ದ ಗತಿ ಇರಂಗಿಲ್ಲ. ಎಷ್ಟು ಮಾತಾಡ್ತಾರ,
ಏಯ್
ಎಷ್ಟು ಮಾತಾಡ್ತೀನಿ ನನ್ನ ಮತ್ತೆ ನಾಳೆ ಬಿಡ ಕೈ ನನ್ನ.
ಎಷ್ಟು ಮಾತಾಡ್ತಿ? ಹಾ ಅಕ್ಕ ಬ್ಯಾಡ, ಅಕ್ಕ ಬ್ಯಾಡ
ಇಲ್ಲ ಗಟ್ಟಿ ಹಿಡ್ಕೋ, ನೀ ಹಿಡ್ದಂಗ ಮಾಡಾಕ್ ಬಿಟ್ಟಂಗ ಮಾಡ್ತಾಳ.
ಅವು ಏನು ಅನ್ಸ್ತೀವಂತ ಮಾಡಿವ.
ಏಯ್ ನಿಮ್ಮದನ್ನ ಹಿಡ್ಕೊಂಡ್ರೆ ನಂದು ಹಿಡ್ಕೊ ಬರ್ಲಿ ಕೈಯ.
ನೋಡ. ಹಾ
ಕೈ ನಾನು ಕೈ ಅಂದಿನಿ ಅಪ್ಪ.
ಬೇಡ ನಿಂದ.
ಇಲ್ಲಿ ನಿಂದು ಕೊಡವಾ ಮಾಲಕದಿ
ಅಕ್ಕ ಹಿಂಗ ಅಂದಂದ ನಮ್ಮ ಅಕ್ಕ ಸೊರಗ್ಯಾಳ.
ಕೈ.
ಹಾ, ಅಕ್ಕ ಅಳ್ಬೇಡಕ್ಕ, ನಾ ಅದೀನಿ, ನಾ ಅದೀನಿ, ಅಳ್ಬೇಡ.
ಅಯ್ಯೋ ನೋಡು.
ಒಟ್ಟ ಊಟನ ಮಾಡೋದು ಬಿಟ್ಟಿನ ನೀ ಎಷ್ಟು ಹಂಗ.
ಹೌದು, ಹಿಂಗ ಅಂದಂದ ಸೊರಗ್ಯಾಳ ನಮ್ಮ ಅಕ್ಕ.
ಹಾ ಸರಿಗಳ ಅಯ್ಯ ಅವ ನಮ್ಮ ವಿದ್ಯಾನಂದನ ಹೊಸ ಮನೆ ಮ್ಯಾಗ ಒಂದು ಸಿಂಟ್ಯಾಕ್ಸ್ ಇಟ್ಟಾನ 2000 ಲೀಟರ್.
ಹೌದು,
ಆ ನಮೂನೆ ಅದಳಿಕಿ.
ಆ ನಮ್ಮನೆ ಎಲ್ಲ ಮಾಡೆಲ್ ಕ್ವೀನ್ ಇದು.
ಈಕೆ ಮೊದಲು ಸಿಕ್ಕಿದ್ರ ಆ ಸಿಂಟ್ಯಾಕ್ಸ್ ಇಡ್ತಿದ್ದಿಲ್ಲ ನಾವು, ಈಕಿನ ತೊಂದ ಮ್ಯಾಗ ಇಟ್ಬಿಡ್ತಿದ್ವಿ.
ಏ ಯಾಕಲೆ?
ಸಿಂಟ್ಯಾಕ್ಸ್ ನಿನ್ನ ಮ್ಯಾಗ ಇಡ್ತಿದ್ವಿ.
ಓಯ್
ಏ ಇಲ್ಲಿ ಕೇಳಿಲ್ಲ, ಏಯ್ ಅಪ್ಪಿ ಇಲ್ಲಿ ಕೇಳಿಲ್ಲ,
ಓಯ್ ಓಯ್,
ಏ ನಿಮ್ಮವ್ರ ಕಾಯಿ ಅಂದ್ರೆ ಅಗಸಿ ಬಾಕ್ಲನ ದಾಟಲ್ ನೀವು.
ಅವಿ ಬ್ಯಾಡ, ಹುಡುಗರ್ನೆಲ್ಲ ಅವ್ರಂತೆ ಮಾಡ್ಕೊಂಡು ನಾನು.
ಯಾಕ
ಅಪ್ಪಿ ಇಲ್ಲೇ ರೊಕ್ಕ ನೋಡಿ ಪಕ್ಷ ಅದನ್ನ ಎಣ್ಣೆ ನೋಡಿ ಗಿಣ್ಣಿ ನೋಡಿ ಬರೋ ಮಂದಿ ಅಲ್ಲಿ, ಇಲ್ಲೇ ದೋಸ್ತಿ ನೋಡಿ ಬರೋ ಮಂದಿ ಇತ್ತಿದ್ ಒಟ್ಟು.
ನಮ್ಮ ಹೆಣ್ಮಕ್ಳು
ಏನ್ ದೋಸ್ತಿ ಏನ್ ಮಾಡೈತಿ ನಿನಗೆ ದೋಸ್ತಿ? ಮೊನ್ನೆ ಹಿಂಗ ಗಾಡಿ ತಗೊಂಡು ಹೋದ್ರ ಬಂದಾರ ಯಾರು?
ಈಗ ನನ್ನ ಬಾಯಿ ಐತಿ ಸುಮಾರು ಮೊದಲ, ಅದಕ್ಕ ವೈರಲ್ ಆಗಿನ ಭಾಳ ಬ್ಯಾಡ.
ರಗಡ ಅಲ್ಲ, ಎಲ್ಲಾರ ಸುಮ್ಮದಿ ರಗಡ ಅಂತ ಕಟ್ಕೊಂಡಿದ್ದೀನಿ ಏನ್ ಹೇಳ.
ಬಾಯ್ಲಿ ಬಾಯ್ಲಿ. ಈಗ ನೀನು ಪರ್ಸಪ್ ಕಾಕ ಲವ್ ಮಾಡಿರಿ ಅಂತ ಅನ್ಕೋ ಅನ್ಕೋ. ಅಲ್ಲ ನಿನ್ನ ದಕ್ಕಡೆ ಅವಯಣ ತಡದಾನ
ಅವಿ ಬಾಯ್ಲೆ ಬಾಯ್ಲೆ ಅನ್ಕೋಲ್ಯಾ?
ಅನ್ಕೋಕ ಅನ್ಕೋಕ ಅನ್ಕೋ.
ಅನ್ಕೋ. ಕಾನಿ ಇಲ್ಲಾಂದ್ರೆ ಬಿಡ್ಕಣೆ, ಅವಳು ಬರ್ತಾಳೆ.
ಇಲ್ಲ ಇಲ್ಲ, ನಾನು ಬಂದ್ಮೇಲೆ
ಈಗ ನೀ ಪರ್ಸಪ್ಪನ ಲವ್ ಮಾಡಿ,
ಸುಮ್ಮನೆ.
ಅವ ಸುಮ್ಮ ಅಟ್ಟ ಮಾಳ ಪಿಕ್ಸ್ ಇರ್ತಾನ.
ಏ ಹಂಗಲ್ಲ, ಅದು ಸುಮ್ನೆ ಅನ್ಕೋ, ಸುಮ್ನ
ಹಾಂ ಹ್ಞೂ ಹ್ಞೂ ಮಾಡೀವಿ.
ಸುಮ್ಮ ಅನ್ಕೋ
ನಾ ಬರೇ ಲವ್ ಮಾಡಿನ ಅಂತ ಹೇಳಿದ್ರೆ ನೀ ಏನು ಎಲ್ಲ ಮಾಡಿನ ಅಲ್ಲ.
ಹಾಂ ಲವ್ ಮಾಡೀವಿ.
ಅನ್ಕೊಂಡಿನಿ.
ಯಾರ್ಯಾರ
ಏ ಪರ್ಸಪ್ಪ, ಏ ಬ್ಯಾಡವ,
ಇಲ್ಲಿ ಕುಂತ ನೋಡಿ ಚಸ್ಮಾ ಹಾಕೊಂಡು ಪಟಕದವ ಕಾಕ.
ನೀಗತ್ತ ಇಲ್ಲ ಅವು.
ಏ ಮೊದಲ ಹೊಳಿ ಸಾಲ ಮಂದಿ ಐತದ. ಏ ಕಾಕ ನೀವುಲ್ಲ ನಿಂಗ, ನೀ ನಿಗುಲ್ಲ ಅಂದ್ರೆ ಹೇಳು, ಹಿಂದೆ ನಾವ್ ಅದೀವಿ.
ಅದಕ್ಕೆ ಹೇಳ್ಯಾರ ಹಿರಿಯರು, ಅಡವ್ಯಾಗ ಅಡಿಕೆ ಹೊಡಿಬಾರ್ದಂತ, ಮುದುಕಕ್ಕೆ ಮದುವೆ ಮಾಡಬಾರ್ದಂತ.
ಅದಕ್ಕ ಅಡಿಕ್ಯಾಗ ಅಡಿಕೆ ಹೊಡೆದ್ರ ಎಲ್ಲ ಅಡಿಪಾಲ. ನಮ್ಮ ಕಾಕಾಗ ನೀನು ಮದುವೆ ಮಾಡಿದ್ರೆ ಬರೇ ನೀ ಮಂದಿ ಪಾಲ. ಹೆಸರಿಗಟ್ಟ ಕಾ ಪರ್ಸಪ್ಪ ನಿನಗ ಮಾವ.
ಎಷ್ಟು ಅವ ನೋಡ ನಿಮ್ಮ ತಮ್ಮ ಎಷ್ಟು ಹುರುಪಿಗೆ ಬಂದನ್ಲೇ, ಎಟ್ಟು ಕೈ ಯಾರ ಬಿಡವ.
ಎಲ್ಲಿ ಕೇಳ,
ಅಯ್ಯೋ ಹಾಂ
ಅವ ಏನಂತಾನ ಗೊತ್ತನ? ಯಾನ ನೀವು ಒಟ್ಟರು ಇರ್ಲಿಲ್ಲ ಅಂದ್ರೆ ಒಂದ್ ಕೈ ನೋಡೇ ಬಿಡ್ತಿದ್ನ ಅಂತ ನಾವ.
ಹಾಂ ಹೇಳ.
ಅಪ್ಪಿ ಬ್ಯಾಡ, ನೀ ಈಕಿ ಕೈ ಸಿಕ್ಕರು ಉಪ್ಪಿನ ಕೈ ನೆಕ್ಕಿದೆ ಮಾಡ್ತಾಳ ನೋಡ ನೋಡ.
ಹಾಂ ನಾವಿಬ್ರು ಕೂಡಿ ಹೊಂಟಿವಿ, ಟೂರಿಗೆ ಹೊಂಟಿವಿ.
ಎಲ್ಲಿ ಟೂರಿಗೆ ಹೋಗಿದ್ದಿಲ್ಲ ನೀವು?
ಹಾಂ
ಆಲ್ಮಟ್ಟಿ ಗುಡ್ದಾಗ ಹೋಗಿದ್ರಿ ನೀವು.
ಗುಡ್ಡ ಐತೆ ನಾಲ್ಮಟ್ಟಿದು ಐತೆ.
ಯಾಕಿಲ್ಲ ಯಾಕಿಲ್ಲ?
ಇವ್ರು ಎಷ್ಟು ಸಪೋರ್ಟ್ ಕೊಡ್ತಾರೆ ನೋಡ ಅವಾಗ ನಮ್ಮ ಕಡೆ ಆದ್ರೆ.
ಅಯ್ಯ ಅಪ್ಪಿ ಅವರು ಹೋಗಿ ಬಂದಾರ ಅದಾರ ತಗೋ.
ಹಾಂ ಹೋಗಿವಿ,
ಯಾರ್ಯಾರ?
ಪರ್ಸಪ್ಪ ಮಾವ ನಾನು
ಪರ್ಸಪ್ಪ ಮಾವ ನೀವು ಗುಡ್ಡಕ್ಕೆ ಹೋಗಿರಿ, ಏನೇನ್ ಮಾಡಿದ್ರಿ?
ಹೋಗಿ.
ಏನ್ ಮಾಡಿದ್ವಿ ಅಲ್ಲಿ?
ಅಕ್ಕ ಜಾತ್ರೆಗ ತಿರ್ಗಾಡಿವಲ್ಲ.
ಏಯ್ ಆ ಗುಡ್ಡಕ್ಕಂದ್ರೆ ಈಗ ಜಾತ್ರೆ ಅಂತ. ಅಯ್ಯೋ, ಈಗ ಯಾರನ್ನ ಕರ್ಕೊಂಡು ಹೋಗ್ಯಾಳ ಏನ?
ನಮ್ಮ ತಂಗಿ ಹಂಗಿಲ್ಲ,
ಮತ್ತೆ ಈಕೇನಾಗ್ಬೇಕ?
ಸಣ್ಣ ತಂಗಿ.
ಈಕೆ
ಆಕಿ ಎಲ್ಲರ್ಕಿಂತ ಲಾಸ್ಟ್ ತಂಗಿ.
ಲಾಸ್ಟ್ ತಂಗಿ ಫುಲ್ ಸೈಲೆಂಟ್ ಲೆಕ್ಕ.
ಇನ್ನ ಕೊಟ್ಟಿಲ್ಲ ನಾವು.
ಓ ಅಂದ್ರೆ ಕೊಟ್ರೆ ಚಾರ್ಜ್ ಆಗತ್ತನ?
ಅವಿ ಮಾಮ ಆಶಾಡ್ತಾನ ಸೊಸಿ.
ಅಯ್ಯೋ ಮಾಮ ಅನ್ಬೇಡ ನೀ, ಎಲ್ಲರಿಗೆ ಮಾವ ಅಂದಂದು ಹೊತ್ತಾಳ ಮಾಡಿ ನಿನ್ನ ಹಿರದವಳ.
ಯಾಕೆ? ಹಾ ಹೇಳ ಮುಂದೆ ಇಬ್ರು ಕೂಡ ಹೊಂಟಿವಿ.
ಇಬ್ರು ಕೂಡಿ ಗುಡ್ಡಕ್ಕೆ ಹೋಗಿರ್ತೀರಿ, ಕೆಲಸ ಮುಗಿಸ್ಕೊಂತೀರಿ, ಹೊಳ್ಳಿ ಬೈಕ್ ಕಿಕ್ ಹಾಕ್ತೀರಿ, ಬೈಕ್ ಚಲೋ ಆಗೋದಿಲ್ಲ.
ಹೋಗಿ ಊಟ ಮಾಡಿ ಊಟ
ಅಪ್ಪಿ ಏಯ್ ತಡಿ, ಯಾ ಕೆಲಸ ಅಂತ ಕೇಳ್ತಾನ ನೀ HD ನೋಡ್ತಿ
ಯಪ್ಪ.
ಹಲ್ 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 ಹಲ್.
ಅಂತಮ್ಮ? ನಾನು ಯಾಕೆ ಸಿಗುತ್ತಿರು ಸುಮ್ಮನೆ ಇವ್ರು ಮುಂಜಾನೆ ವೈರಲ್ ಮಾಡ್ತಾರ.
ಅಕ್ಕ ಅದು ಅಕ್ಕ ನಿಂದ್ರಿಸ್ಕೆ
ಹಾ ಹೇಳ ಹೋಗಿವಿ.
ಊಟ ಮಾಡಿದ್ವಲ್ಲ.
ನೀವು ಏಯ್ ನೀ ಸುಮ್ ಕುಂದಿರ್ತೆ ಮಾರಿ ಹೊಡ್ಲೆ.
ಎಲ್ಲ ಊಟ ಮಾಡಿದ್ವಿ ಅಕ್ಕ ನಾವು.
ಇಲ್ಲ, ಎಗ್ ರೈಸು ಕಬಾಬು ಕಟ್ಕೊಂಡು ಹೋಗಿದ್ಯಾ?
ಹಾ ಏನಾರ ಯಾಕೆ ಹೂ ಸಗಣಿ ತಿನ್ನೋಲ್ರಕ್ಕ? ಇಬ್ರು ಕೂಡಿ ಲವ್ ಮಾಡಿರ್ತೀರಿ, ಗುಡ್ಡಕ್ಕೆ ಹೋಗಿರ್ತೀರಿ, ಈಗ ಹೊಳ್ಳಿ ಮನೆಗೆ ಬರ್ಬೇಕಂದ್ರೆ ಪೆಟ್ರೋಲ್ ಖಾಲಿ ಆಗಿರುತ್ತ.
ಮಾಡಿ ಖಾಲಿ ಆತು. ನಾ ನಮ್ಮ ಗೆಳತಿಗೆ ಫೋನ್ ಹಚ್ತೀನಿ, ದೂರದೀನಿ ದೋಸ್ತ ಹಚ್ಚಿದೆ, ಆವು ಬರಲ್ಲ ಅಂದ, ದೂರ ಅದ.
ಏನಲ್ಲ ನಿಮ್ಗೆ ಗೆಳತಿ? ಹ್ಞೂ ಹೋಗ್ಲಿ ಬಿಡ, ನಿಮ್ಮ ಕಾಕಾಗ ಫೋನ್ ಹಚ್ತಿ, ಹಚ್ಚಿದ್ರೆ ಬರ್ತಾನ ನಾವು. ಯಾಕೆ ಬರ್ಲಿ ಹೇಳ? ಮೊದಲ ಹೋಗು ದೋ ನಂಬರ್ ಯಾವಾರಕ್ಕೆ ಹೋಗಿರಿ ನೀವು, ಹೌದಿಲ್ಲ?
ಹಾಂ
ಆ ಟೈಮ್ನಾಗ ಯಾರೂ ಬರಲ್ರಿ ಅಣ್ಣ.
ಹಾಂ
ಪರ್ಸಪ್ಪ ಕಾಕ ಒಬ್ಬ ಕಲ್ಲಪ್ಪ ಕಾಕ ನಾವು ತನ್ನ ದೋಸ್ತ ಫೋನ್ ಹಚ್ತಾನ, ಲೇ ದೋಸ್ತ ಹಿಂಗ ನಮ್ಮ ಹುಡುಗಿ ಕರ್ಕೊಂಬಂದಿದ್ದೆ, ಎಣ್ಣೆ ಖಾಲಿ ಆಗೈತೆ ಅಂದ್ರೆ ಅವ್ನು ಎದ್ನೋ ಬಿದ್ನೋ ಅಂತ ರೊಕ್ಕ ಇಲ್ಲ ಅಂದ್ರು ಇನ್ನೊಬ್ಬನ ಕೂಡ ಸಾಲ ಮಾಡಿ ಪೆಟ್ರೋಲ್ ತೊಗೊಂಬಂದು ಕರ್ಕೊಂಡು ಹೋಕಾರ. ಅದು ದೋಸ್ತಿ ಅಂದ್ರ.
ಎಷ್ಟು ಅನುಭೋಗ ಐತಿ ನೋಡ ಅವ್ರಿಗೆ, ಎಷ್ಟು ಅನುಭೋಗ ಐತಿ ನೋಡು.
ಅಪ್ಪಿ ನಿನಗೊಂದು ಮಾತು ಹೇಳ್ತೀನಿ, ಕ್ಲಿಯರ್ ಆಗಿ ಕೇಳಿಬಿಡ ನೀ.
ಹೇಳ್ಬಿಡು.
ನನ್ನ ಲವ್ ಸಕ್ಸಸ್ ಆಗತ್ತ ಇಲ್ಲ ನನಗೆ ಗೊತ್ತಿಲ್ಲ ತಂಗಿ.
ಗೊತ್ತಿಲ್ಲ.
ನನ್ನ ದೋಸ್ತನ ಲವ್ ಸಕ್ಸಸ್ ಆಕತ್ತಂದ್ರೆ ನಾ ಅವನಿಕಿನ ಮೊದಲ ನಾನು ನಿಧಿಗಿಡಕ್ಕೆ ರೆಡಿ ಇರ್ತೀನಿ. ಹೆಂಗಂತ ಕೇಳ.
ಹೆಂಗ?
ಮುಂಜಾನೆ 4ಕ್ಕೆ ಹೇಳ್ತೀನಿ, ಎದ್ದು ರೋಡಿಗೆ ಬಂದು ನಿಂದಿರ್ತೀನಿ.
ಹಾಂ
ಲೇ ದೋಸ್ತ ಎಲ್ಲಿದ್ದೀನಿ, ನಿಡಗುಂದಿ ಬಸ್ ಬರೋ ಟೈಮ್ ಆತು, ಪಟ್ನ ಬಾ ಕ್ರಾಸಿಗೆ ಬಂದು ನಿಂತೀನಿ ನಾನು.
ಹಿಂಗೆ ಮಾಡಿ ಮಾಡಿ ಒಬ್ಬಾಕಿ ಕಳಿಸಿರೋ ಮೆಸೇಜ್ ನಾಲ್ಕು ನಾಲ್ಕು ಮಂದಿಗೆ ಫಾರ್ವರ್ಡ್ ಮಾಡ್ತೀರಿ.
ಅಪ್ಪಿ ನಿನ್ನ ಫೋನ್ ಯಾವ್ದೈತಿ?
ಹೌದು,
ನಂದು 1 ಪ್ಲಸ್
1+.
ಅದ್ರಾಗ ಸಿಮ್ ಎನ್ಸದವು.
2.
ನೀನ ಎರಡೆರಡು ಮೇಂಟೈನ್ ಮಾಡ್ತಿ ಅಂದ್ರೆ ನಾನು 4 ಮೇಂಟೈನ್ ಮಾಡಿದ್ರೆ ತಪ್ಪೇನಾಯ್ತು? Thank you.
ನೋಡ್ರಿ ಕೇಳ್ರಿ, ಈ ಒಳಗ ಹಿಂಗೆಲ್ಲ ಮಾಡ್ತಾರ ಕೇಳ್ರಿ.
ಮಾತಿಗೊಮ್ಮೆ ನಮ್ಮ ತಂಗಿನ ಕರಿತೀನಿ.
ನಮ್ಮ ಹೆಣ್ಮ
ಅಪ್ಪಿ ತಂಗಿ ಏಸ್ ಮಂದಿ ನಿನಗ?
3
ನಾಲ್ಕಿನ ಕರ್ದೇನ ಯಾಕ ಈಕೆ ಅನ್ನ?
ಏ ಅಕ್ಕ
ಬೇಡ, ಆಕಿ ಸಣ್ಣಕೇನ.
ಅಯ್ಯ ಸಣ್ಣಕ್ಕಿದ್ರು ನೋಡಕ್ ಚಂದ ಅದಲ್ಲ ಅಳ.
ಎಷ್ಟು ಜನ ಕೇಳ್ತಾನ ಅಕ್ಕ, ನೀನೇ ನೋಡ್.
ಬಾಯ್ಲವಿ ಬಾ,
ಬಾ ಬಾ ಇಲ್ಲಿ ರಾಜೇಶ್ವರಿ ಬಾ, ಅಂಜಬೇಡ ಬಾ ಮಾಮಾಗ, ನಾವದಿ ಬಾ.
ಅಂಜಬೇಡ ಬಾ. ನಿನಗ ನೀಗ್ಲಿಲ್ಲ ಅಂದ್ರೆ ಅಕ್ಕದಳ ಬಾ. ಹೇಳಿದ್ಯೋ ಯವ್ವ.
ಹೇಳು, ಏನು ಕೇಳ್ತೀನಿ ನಮ್ಮ ಮೂವರಿಗೆ ಹೇಳು.
ಈಗ ನೀವು ಮೂರು ಮಂದಿ ಕೂಡಿ ಇವತ್ತ ಗೋನಾಳ ಒಂದ್ ಶಬ್ದ ಮಾಡ್ಬೇಕು.
ಕೂಡಿ ಇವತ್ತ ಏನ ಏನ
ನೀವು ಮೂರು ಮಂದಿ ಕೂಡಿ ಒಂದು ಶಬ್ದ ಮಾಡ್ಬೇಕು.
ಏನದು ಏನದು?
ಮಾಡ್ತೀವಿ.
ಮೊನ್ನೆ ನವರಾತ್ರಿಯಾಗ 9 ದಿನ ದೇವ್ರಿಗೆ ಹೋಗಿರಿಲ್ಲ?
ಅವಿ ಹೋಗಿವಿ ಇಲ್ಲ?
ಹೋಗಿದ್ವಿ ಹೋಗಿದ್ವಿ ಹಾ ಹೋಗಿವಿ.
ಹೋಗಿವಿ, ಮೂವರು ಹೋಗಿವಿ. ಆ ಮೂವಾರು ಒಂದೇ ಸಲ ಹೋಗಿವಿ.
ಹಾ.
ಮೂರು ಮಂದಿ ಒಮ್ಮೆಗೆ ಹೋಗಿರ ನೀವು?
ದೇವ್ರಿಗೆ ಅಷ್ಟ ಯವ್ವ, ಬ್ಯಾರೆ ಕೆಲ್ಸಕ್ಕೆ ಯಾಕ?
ನಾನು ಹೇಳಿದ್ದೆ ದೇವ್ರಿಗೆ, ದೇವ್ರ ಗಟ್ಟಿಯಪ್ಪ ಅದು, ಎಂಥ ದೇವ್ರೇ ಇರ್ಬೇಕದ.
ಹಾ ಹೇಳ.
ಮೂರು ಮಂದಿ ಕೂಡಿ ಬನ್ನಿ ಗಿಡಕ್ಕೆ ಸುತ್ತರದ್ರಿಲ್ಲ 9 ದಿನ.
ಸೊತ್ತೀವಿ.
ಹೌದು.
ನಸಿನ್ಯಾಗ 5ಕ್ಕೆ ಎದ್ದು, 4ಕ್ಕೆ ಎದ್ದು, 3ಕ್ಕೆ ಎದ್ದು.
ನಮ್ಮೂರಕ್ಕ ತಣ್ಣೀರ್ಲಿ ಜಳಕ ಮಾಡಿ.
ತಡೀ,
ಆ ಅಕ್ಕ.
ಒಂದಿನ ನಾ ದೇವ್ರ ಭೇಟಿಗೇನ
ನಿಮಗಾಗ್ಯ ನಾನು
ನಮಗ್ ದಿನ ಹಾಕನ, ದಿನ ಭೇಟಿ ಆಗೋದೇನೋ ಕುಂತ ಮಾತಾಡ್ದನ.
ಹೆಂಗ ಹೆಂಗ?
ನಮ್ಗೂಡ ಬಾ, ಒಂದ್ ಬಿಟ್ಟು 2 90 ಹೊಡಿ ಮಗಳ, ಎಲ್ಲ ದೇವ್ರು ಮುಂದೆ ಬರ್ತಾವ.
ಹಾ,
ಅಷ್ಟ ಅಲ್ಲ, ಅಷ್ಟ ಅಲ್ಲ ಭಕ್ತ ಉಪ್ಪಿನಕಾಯಿ ಕೊಡ್ಲಿ, ಚಿಪ್ಸ್ ಕೊಡ್ಲಿ ಅಂತವು.
ಅಂಥದ್ ಯಾಕೆ ಕುಡಿ? ಹಾ ಅಲ್ಲ, ಅಂಥವೆಲ್ಲ ಎದಕ್ ಕುಡಿತಿ?
ನಾಗ ಒಲ್ಲೆಗೆ ನೋಡಿ ನಾವು.
ಅಂಥವೆಲ್ಲ ಎದಕ್ ಕುಡಿತಿ? ಹಾಲು ಕುಡೀರಿ, ಶಕ್ತಿ ಬರುತ್ತ.
ನೀ ಹಾಲು ಕುಡಿತೇನ?
ಹಾ
ಹಾಲಲ್ಲಿ ಹೇಲ್ ಹಾಕಿ ಕುಡಿ ಹಂಗಾರ ದಪ್ಪಗೆ.
ಅಕ್ಕ.
ಆ ಹಾಲು ನಾ ಕುಡಿಯಲ್ಲ, ನೀನ ಕುಡಿ.
ನೀ ಮೂರು ಹೊತ್ತು ಹಾಲು ಕುಡಿತಿಲ್ಲ?
ಬ್ಯಾಡ.
ಹೌದು.
ಮೂರು ಹೊತ್ತು ಹಾಲು ಕುಡಿತಿಲ್ಲ?
ಹಾ
ಆ ಕಂಬ ಅಳಿಗಾಡ್ಸ, ಅಳಿಗಾಡ್ಸ, ಏ ಅಳಿಗಾಡ್ಸ.
ಬಾ ಬಾ, ನೀ ಅಳಗಾಡ್ಸ್ ಬಾ.
ನಾನು ಅಳಿಗಾಡ್ಸೋದ ಬೇಡ.
ಹಾ
ಫುಲ್ 2 ವಾಟ್ರ್ 2 ಕ್ವಾಟ್ರ್ ನೀರ್ ಇಲ್ಲಾರ್ದನ ಸುಕ್ಕ ಹೊಡ್ತಾ ಹೊಡೆದಂದ್ರ ಕಂಬ ನಾ ಏನ ನನ್ನ ನೋಡತ್ಲಿ ತಾನ ಅಳಿಗಾಡ್ತೈತೆ ಅದು
ಅಯ್ಯೋ, ಬರೇ ಬರೇ ಕುಡಿಯೋದ್ರಾಗ ಬಂದಿ ಸಂಸಾರ.
ಪೂರ. ಏ ನನಗೋಸ್ಕರ ಕುಡಿಯವಲ್ಲ, ನಾ ಯಾವತ್ತು ಕುಡಿದಿಲ್ಲ.
ಓಯ್ ಹಾ,
ಮತ್ ಯಾರಿಗ?
ಈಗಾರ ಕುಡಿ.
ಯಾರ 4 ಮಂದಿ ಒತ್ತಾಯ ಮಾಡಿದ್ರು ಕುಡಿತೀನ. 4 ಮಂದಿ ನನ್ನಿಂದ ಅದಾರ ಇವ್ರು,
ಇದನ್ನ ಮಾಡಾಕದಾರ ಬಿಡ ಅವ್ರು.
ಒತ್ತಾಯ ಮಾಡಿಸಿ ಕುಡ್ಸಕಂತನ ಅದಾರ ಅವ್ರು.
ಮನಿ ನಡ್ಸ್ ನಡಿ ಸುಮ್ಮ, ಮನಿ ಸಂಸಾರ ನಡ್ಸ್.
ಯಾವ ಬೇಕಾಗೈತು? ಲಾಕ್ಡೌನ್ ಆದ ಸಮಯದಾಗ ನಿಮ್ಮಂತ ಹುಡುಗ್ಯಾರಿಂದ ಸರ್ಕಾರ ನಡೆದಿಲ್ಲ, ನಮ್ಮಂತ ಕುಡುಕರಿಂದ ಸರ್ಕಾರ ನಡೆದೈತದ.
ಹಾ,
ಯಾವ ಗಟ್ರದೊಳಗೆ ಏನೇ ಎಲ್ಲೆಲ್ಲಿ ಬಿದ್ದು ಬಂದಿರ್ತಿರೋ ಯಾರಿಗೋ.
ಅಪ್ಪಿ ಗಟ್ರ ದಂಡಿಗೆ ಯಾಕೆ ಮಕ್ಕೊಂತೀವಿ ಹೇಳು?
ಎದಕ್ ಮಕ್ಕಂತ?
ಯಾಕ?
ದಿನ ನಿಮ್ಮ ಮನ್ಯಾಗ ಈ ದೆವ್ವದ ಮಕಾನ್ ನೋಡಿ ನೋಡಿ ಬ್ಯಾಸರಿಗೆ ಗಟ್ರ ದಂಡಿ ಮಕ್ಕೊಂತ ತಾನಾಗ ಒಂದಿನಾರ ನಿದ್ದೆ ಮಾಡಿ ಮನೆಗೆ ಬರ್ತೀವಿ.
ಅಲ್ಲ ಅಲ್ಲ,
ಇಲ್ಲಿ ಒಟ್ಟರು ಯಾರು ಕೇಕ್ ಹೊಡೆದ್ರ ನೋಡಿ ಲಗ್ನ ಬ್ಯಾಸರ ಅದಾರ ಅವ್ರು.
ಸ್ಮೆಲ್ ಸ್ಮೆಲ್ ಕುಡಿಯಾಕ ಮುಖ.
ಹಾ ನೋಡಲ್ಲ ನಮ್ಮ ತಂಗಿ ಅಂದ್ಲ.
ಅಣ್ಣ ಇಲ್ಲಿ ಎಷ್ಟು ಮಂದಿ ಲವ್ ಮಾಡ್ರಿ?
ಹಾ,
ಪ್ರಾಮಾಣಿಕವಾಗಿ ಕೈ ಎತ್ತಿರ, ಸುಮ್ಮನೆ ಯಾರು ಕೈ ಎತ್ತಬೇಡ್ರಿ. ಲವ್ ಆಗಿ ಬ್ರೇಕಪ್ ಆದ್ರ ಅಟ್ಟ ಕೈ ಎತ್ತಿರ.
ತಿಂಡಿ ನೋಡಿ ಅಷ್ಟು.
ರನ್ನಿಂಗ್ ಇದ್ರ ಸಕ್ಸಸ್ ಅಲ್ಲಿ ನಿಮ್ದು 100 ಡೇಸ್ ಜೈಬೇರಿ ಬಾರಿಸ್ಲಿ ಅದು.
ನೀ ಎಷ್ಟ್ ಲವ್ ಮಾಡಿ?
ಹಾ, ನೀ ಎಷ್ಟು ಲವ್ ಮಾಡಿ ಹೇಳಿ
ಸಿಕ್ಕಾಪಟ್ಟೆ.
ಆ ಲೆಕ್ಕಕ್ಕೆ ನೀನೇ ಐತೇನ?
ಹೇಳ.
ಯವ್ವ ಜೀವನದಾಗ ಒಂದ ಲವ್ ಮಾಡಿದೆ, ಮದುವೆನೂ ಆದೆ.
ಒಂದ?
ಹಾ
ಒಂದ ಹ್ಞೂ ಅಣ್ಣ ಹಂಗಾಗೈತಿ. ಮದುವೆ ಆಗ್ಲಿಲ್ಲ ಅಂದ್ರೆ ಏನೋ ಒಂದು ಕಳ್ಕೊಂಡಂಗ.
ಹಾ
ಯಪ್ಪ ನೀ ಕೈ ಹಾಕ್ ಬಾ, 3 ಮಂದಿ ವಾಚ್ಯಗಾರ ನೀ ಎಟ್ ಕೈ ಆಡಿಸ್ ಬಾ, ಎಟ್ಟು ಬರಿಗಟ್ಟಿ.
ಹೇಳ ಮುಂದೆ.
ಏಯ್
ಏ ಬಾ.
ಏಯ್ ಬಾ ಅವಿ.
ಅಕ್ಕ, ನಾನು ನಿನ್ನ ಹತ್ರನೇ ಇರ್ತೀನಿ.
ಅಯ್ಯ ನಿಮ್ಮ 3 ಮಂದಿ ಬಾರಿ ಬಿಡ್ ನೀವು ಎಲ್ಲ ಹಂಚ್ಕೊಂಡ ಮಾಡ್ತೀರಿ.
ಹಾ, ಹೆಂಗ? ಹೌದು, ಒಂದ್ ರೊಟ್ಟಿ ಇದ್ರು ಮೂವಾರ ಕೊಡು, ಒಂದ್ ಹಣ್ಣಿದ್ರು ಮೂವಾರ ಕೊಡು ತಿಂತೀವಿ.
ಹೌದ್ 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 ಹೌದು ಹೌದ್. ಆ.
ಹಣ್ಣಿದ್ರು ಮೂವಾರ ತಿಂತೀರಿ, ರೊಟ್ಟಿದ್ರು ಮೂವಾರ ತಿಂತೀರಿ, ಒಬ್ಬನ ಮಾವ ಇದ್ರು ಮೂವಾರು ಹೊಕ್ಕಿರಿ.
ಹಾ, ಬಾಳೆಹಣ್ಣು ಇದ್ರು ಮೂವಾರ ಒಂದ್. ಹಾಯ್,
ಇಲ್ಲ.
ಅಣ್ಣ ಹಿಡಿ ಇವ್ರನ್ನ ಬಿಡು ಬೇಡ ಓದಿ ಆರ್ಕೆಸ್ಟ್ರಾದಾಗ ಎಬ್ಸ್ಯಾರ ಬೆದಿ.
ವಾದ್ಯನ ಆಗ್ಯಲೆ. ಓಯ್ ಅವಿ, ನಿಮ್ಮ
ಹಾ
ಸುಮ್ಮ ಕುಂದ್ರ ನೀ ಬಾಳ ಬದಿ ನಿನ್ನ ನೋಡು ಆಮೇಲೆ ಜಾಸ್ತಿ ತಡಿ.
ಏ ತಡಿ ವೀರು, ಒಂದ್ ನಿಮಿಷ ನೋಡಿಲಿ. ನಿಮ್ಮ ಮೂರು ಮಂದಿಗೂ ಫಸ್ಟ್ ಪಾಳ್ಯಕ್ ನಮ್ಮ ಕಾಕನ ಕುಂತ ನೋಡಿಲಿ.
ಹಾ
ಒಂದನೇ ಪಾಳ್ಯಕ್ ಅವನ ಇವತ್ತ. ಅಲ್ಲೋ ನೀ ಎಲ್ಲಿ ದಿಲ್ಯಾಕ್ ಬಂದೇವ್ ಕಾಕ ನೀ?
ನೋಡ್ಯಾನ ಬ್ಯಾರಲ್ಲ. ಹಾ ಬ್ಯಾರಲ್ಲ ಅಲ್ಲ.
ಕಾಕ ನೀ ಇದ್ರಾಗ ಒಳಗೆ ಇಳಿದ್ರು ಹೊಳ್ಳಿ ಮ್ಯಾಕ ಬರ್ಲೋ ನೀ, ಹೊಳಿ ದೊಡ್ಡದೈತದ.
Hello,
Thank you so much. ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ ಈಗ ನಮ್ಮ ವೀರು ಅಣ್ಣನವರ ಕಂಠ ಸಿರಿಯಲ್ಲಿ ಒಂದು ಸೊಗಸಾದ ಗೀತೆ.
ಈಗ
ಅದಾದ ಮ್ಯಾಗ ಅಪೇಕ್ಷೆ ಮೇರೆಗೆ ಕೈ ಕೈಯ ಹಿಡ್ಕೊಂಡ ತಿರುಗಾಡಿ ಎನ ಚಂದ ಇತ್ತಾಗ ನಮ ಜೋಡಿ ಎಂಬ ಗೀತೆ ಕೇಳತ್ತಾರಿ. ನಮ್ಮ ಹುಲಿ ಜೊತೆ ಅದನ್ನ ಹಾಡ ಹಾಡ್ತೀನಿ ಅಂತ ಹೇಳ್ತಾ ಈಗ ನಮ್ಮ ವೀರು ಅಣ್ಣನವರ ಕಂಠನಕ್ಕನ ಸಿರಿಯಲ್ಲಿ
ಸೊಂಟಲ್ಲನ
ನಾನ ಹಾಡ್ತೀನಿ ದೋಸ್ತ. ಈಗ ಬ್ಯಾರೆ ಹಾಡಾತಂತ ತಡಿ ಅಣ್ಣ, ಇದು ಮುಗ್ದಿಂದ ನಾ ಹಾಡ್ತೀನಿ. ಓಕೆ ದೋಸ್ತ, ಮೇಕಪ್ ಹಚ್ಚು ಹುಡುಗ್ಯಾರನ್ನ ಯಾವತ್ತು ನಂಬಡೋ
ಹಾ
ಮೇಕಪ್ಪೇ ಮಾಡ್ಕೊಂಡಿಲ್ಲ ನಾವು.
ಗೆಳೆಯ.
ಮೇಕಪ್ ನಾವು ಮಾಡ್ಕೊಳಕ್ ಕಾರಣ ನೀವ
ಅವಿ
ಹಾ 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 ತಂದು ಕೊಡೋರು ಇವ್ರ.
ತಂದು ಕೊಡೋರು ಯಾರು? ಮತ್ತೆ
ನಾವ್ಯಾಕೆ ತಂದು ಕೊಟ್ಟ? ಅಯ್ಯೋ ಅವಿ, ನಮ್ಮ ತಾಯಂದ್ರ ದಿನ ಹೊಲಕ್ಕೆ ಹೋಗಿ ಕಸ ತೆಗೆದು ಬರ್ತಾರಲ್ಲ, ಹಂಗ ಮೂರು ಮಂದಿ ಒಂದು ದಿನ ಹೋದ್ರ ಗೊತ್ತಾಕತ್ ನಿಮಗಾರ ಹೆಣ್ಮಕ್ಳ ಜೀವನದ ಕಷ್ಟ
ನಾವು ತೆಗಿತೀವಿ ತಡಿ, ನಾವು ತೆಗಿತೀವಿ ನಡಿ
ತೆಗಿತೀವಿ
ಏನ್ ಅನ್ನೋದು.
ಬಾವಿ ತೆಗಿತೀವಿ.
ತೆಗಿತೀವಿ, ಹಾ ಅಕ್ಕ ತೆಗಿತೀವಿ. ಹಾ
ಎದ್ರ ತಗೋತೀರಿ? ಏಯ್ ತಡಿ, ಏಯ್ ಕಸ ಎದ್ರ ತೆಗಿತೀರಿ? ಹೊಳಿ ದಂಡಿ ತೆಗಿತೀರಿ?
ಮೆಕ್ಕೆಜೋಳ
ಇಲ್ಲಿ ಮೆಕ್ಕೆಜೋಳ ಬೆಳೆದಿಲ್ಲ, ಕಬ್ಬು ಬೆಳೆದಿಲ್ಲ,
ಕಬ್ನ್ಯಾಗ
ಜೋಳ
ಜೋಳನೂ ಬೆಳೆದಿಲ್ಲ.
ಏನು ಏನು ಕಬ್ಬು ಕಬ್ಬು ಶೇಂಗಾ.
ಏ ಅವಿ ಬಾಯಿಲಿ, ಕಸ ತೆಗಿತೀನಿ ಅಂದಿಲ್ಲ.
ಹಾ
ಒಂದು ವರ್ಷಕ್ಕೆ ನಮ್ಮ ರೈತರು ಎಷ್ಟು ಬೆಳೆ ಬೆಳೀತಾರ?
ಏನ ಏನ ತಡ್ರಿಲಿ, ಏನ
ಒಂದು ವರ್ಷಕ್ಕೆ ನಮ್ಮ ರೈತರು ಎಷ್ಟು ಬೆಳೆ ಬೆಳೀತಾರ?
ಎಷ್ಟು ಎಷ್ಟು ಅಯ್ಯೋ ಎಷ್ಟು ವೈರಿ ಅದಾರ ಇವ್ರು,
ಮೂರ
ಏ ಅಂದ ಚಂದ ನೋಡಿ ಮಳ್ಳಾಗು ಮಂದೆಲ್ಲಿದ ಜೀವನದಾಗ ಎಷ್ಟು ನೊಂದ್ಬೇಕು ನೊಂದ್ ಬಿಟ್ರ ಆಲ್ರೆಡಿ.
ಹೇಳಂಗಿಲ್ಲ.
ಹಿಂಗಾಗಿ ಯಾರಿಗೂ ಕಮಿಟ್ ಆಗೋಲ್ರಿ ಅವರು.
ಐದು ಐದು ಐದು
ಏ ಕಾಕ, ಒಂದ್ ವರ್ಷಕ್ಕೆ 5 ಬೆಳೆ ಬೆಳಿತೀಯ
ಎಸ್
ಮೂರ ಅಕ್ಕ ಮೂರು.
ನೀ?
ಹಾ ಮೂರು ಮೂರು ಮೂರು.
ಅವ ಯಾಕೆ ಮೂರನ್ನ ಹೇಳ?
ಹಾ
ಅವ ಹೊಲದ ಬಗ್ಗೆ ವಿಚಾರ ಮಾಡಕತ್ತಿಲ್ಲ, ಮೂರು ನನಗ ಇರ್ಲಿ ಅವನಾಕತ್ತನವ.
ಚಳಿಗಾಲ,
ಅವನೊಂದ್ ತಿಂಡಿ ಬೇರೆ ಐತಿ.
ಇದು ಚಳಿಗಾಲಕ್ಕೊಂದ, ಮಳೆಗಾಲಕ್ಕೊಂದ, ಬ್ಯಾಸಿಗೆಗೊಂದು.
ಇದೇನು ವಸಂತ ಕಾಲ ಮಾಡಿ ಚಳಿಗಾಲ ಬ್ಯಾಸಿಗೆ ಕಾಲ ಅಪ್ಪಿ ಇರುದ ಯಾಡ, ಒಂದು ಹಿಂಗಾರಿ ಒಂದು ಮುಂಗಾರಿ.
ಅಲ್ಲ
ಹಿಂಗಾರಿ ಮುಂಗಾರಿ ಬೆಳಿತಾರ, ಅದರ ಗೊತ್ತೈತನ? ಮತ್ತ ಕಸ ತೆಗಿತೀವಿ ನಾವು, ಕಸ
ಮುಂಗಾರಿ ಮುಂಗಾರಿ ತೆಗಿತೀವಿ, ಸದಿ ತೆಗಿತೀವಿ.
ಹಾ ಮನೆ ಕೆಲಸ ಮಾಡ್ತೀವಿ, ಮುಸ್ರಿ ತೊಳಿತೀವಿ,
ಎದ್ರಾಗ ಕಸ ಎದ್ರಲ್ಲಿ ತೆಗಿತಾರ?
ಕೈಲೆ ಕೈಲೆ.
ಕುರ್ಪಿ ಕುರ್ಪಿ ಕುರ್ಪಿ.
ಯಾಕ ಕುಡುಗಲ್ಲ?
ಅಲ್ಲ, ಕೆಲವೊಬ್ರು ನಮ್ಮ ಅಲ್ಲ ಅವಿ ಕೇಳಿಲ್ಲ, ಕೆಲವೊಬ್ರು ನಮ್ಮ ಅಣ್ಣ ತಮ್ಮರು ಅದಾರ ಇಲ್ಲಿ.
ಇಲ್ಲಿ ಈಗ ನೋಡು, ಕುಡುಗೋಲೆ ತಗೋತಾಳಂತಿ.
ಹಾ, ಅವು ಸಪೋರ್ಟ್ ಮಾಡ್ತಾರ. ಹಾ, ಕುರ್ಪಿಲಿ.
ಕುರಿಪ್ ಹೆಂಗಿರುತ್ತ?
ಉದ್ದ ಉದ್ದ.
ಉದ್ದಿದ್ದದ್ದು ಒಣಿಕೆದ ಮನ್ಯಾಗಿರ್ತಾವು. ಕುರಿಪ್ ಹೆಂಗಿರುತ್ತೆ ಹೇಳ. ಇದು ಅವಿ, ಇದು ಮಚ್ಚಿದೆ ಲಾಂಗ್ ಇದೆ.
ಡೊಂಕ್ ಡೊಂಕ್.
ಹಾ ಅವಿ, ನೀ ಬ್ಯಾರೆ ಏನ ತಗೊಂಡ್ ತೆಗದಿ ನಂಗೆ ಲೆಕ್ಕ.
ಹಾ, ದುಂಡಕ್ ದುಂಡ.
ಅಪ್ಪಿ, ನೀ ಕೈ ಸೊನ್ನೆ ಬಾಯಿ ಸೊನ್ನೆ ಮಾಡಬೇಡ.
ಪಾಪ ಅವು ನಮ್ಮ ಅಣ್ಣ ತಮ್ಮರು.
ಆಕಿನ ಕೂಡ ನಾಳೆಗೆ ನೀನು ಸೀದಾ ಸವದತ್ತಿ ಹೋಗಿ ಬೌಂಕ್ ಮಾಡ್ಬಿಡ್ತೀನಿ.
ಹಾ, ಹೇಳ.
ಓಕೆ, ಮತ್ತೆ ಒಂದು ಗೀತೆಗೆ ದನಿ ಆಗ್ತಿದ್ದಾರೆ ನಮ್ಮ.
ತಿಂಡೆ ತಡಿಲೆ, ರೈತರ ಬಗ್ಗೆ
ಏ ಅವ್ ಮಾಲಕ್ ಅದ ಬಿಡ್ಬೆ.
ಅದೇ ಇರ್ಲಿ ಬಾ.
ಹೌದು ಸಿಂಟ್ಯಾಕ್ಸ್,
ಮ್ಯಾಲೆ ಹತ್ ನಿಂತು ಬಿಡ್ತೀನಿ ನಿಮ್ ದೋಸ್ತನ್ ಮ್ಯಾಗ.
ಹೌದು ಹೌದು ಹೌದು. ಸತ್ಯ ನೀನ ಮ್ಯಾಗ ಸಿಂಟ್ಯಾಕ್ಸ್ ನಿನ್ನ ಹೆಸರು.
ನೀವೇನ್ ಬೆದ್ರಗೊಂಬೇನ?
ಹಾ, ನಾನ್ ನೀವು
ಹಾ,
ಅವಿ ಬೈಲ್, ಏಯ್ ವೇಟ್ ಅಣ್ಣ ವೇಟ್. ನೀ ಅವನು ಕೊಲ್ಬೇಕಂದ್ರೆ ಚಾಕು ತಂದು ಟ್ಯಾಕ್ಸ್ ಶ್ರಮ ಪಡ್ಬೇಕು ನೀ. ಮುಂಗಾರು ಮಳೆ ಗಣೇಶನ ಮನೆಗಿಸಿ ಹಂಗೆ ಮನೆಗಿಸಿ ಮ್ಯಾಗ ಕಾಲು ಇಟ್ಟೋಗ್ಬಿಟ್ರೆ ಕಲಾಸ್, ಮ್ಯಾಟ್ರ ಕ್ಲೋಸ್ ಆಗತ್ತಲ್ಲ. ಬರ್ರಿ ಸರ, ನೀವು ಚುಚ್ಚು ಸುತ್ತೀರನ?
ಮಾಮ ಹ್ಞೂ ಒಲೆ ಅಣ್ಣ, ಒಟ್ಟ ಏನ್ ಬಂದಾರಲ್ಲ ಇಟ್ಟು ಮಂದಿ ನಿನ್ನ ಕೇಳಕತ್ತಾರ, ನಿನ್ನ ಒಬ್ಬನ ಏಸ ಬಾಲ್ ಮಾಡ್ಲಣ ಹಾಡು ಮರೆ, ನೀ ಹಾಡು. ಒಟ್ಟ ಇಟ್ಟು ಮಂದಿ ಹೆಣ್ಮಕ್ಳು ಹೋದ್ರು ಬೇಡ ಅಂತ
ನಂದು ಬೇಷ್ ಐತ್ ಮಾಮ.
ಇಲ್ಲ, ಇವ್ರ ಹೆಣ್ಮಕ್ಳು ಅದಾರಲ್ಲ ಮಾಮ, ಇಟ್ಟು ಮಂದಿ ಅದಾರಲ್ಲ, ಇಬ್ಬರಿಗೂ ಒಂದೊಂದು ಟಿಶ್ಯೂ ಪೇಪರ್ ಕೊಡ್ಮಂತ.
ಹಲೋ,
ನೀ ಒರ್ಸ್ಕೋ, ನಿಂದ ಏಟ್ ಬಣ್ಣತೈತಿ ಅವ್ರದ್ದೇಟ್ ಬಣ್ಣತೈತಿ ನೋಡ್ಮಂತಾರ ಅವ್ರು. ಹೆಂಗ್ ಮಾಡುದು?
ಒಬ್ನ ಏನ್ ಮಾಡಿದ್ರು ಮತ್ ನಾವ್ ಇರಬೇಕು, ನಾವ್ ಇಲ್ಲಂದ್ರೆ ಏನ್ ನಡಿತಿ?
ಅಪ್ಪಿ ಅದ್ರ ಕೂಡ ಗುದ್ದಾಡಬೇಡ, ಅದು ಯಾರಿಗೆ ಬಗ್ಗಿಲ್ಲ.
ಹಾ
ಯಾಕ ನಮ್ಗೇನ್ ಹುಳ ಆತಾವನ?
ಹಾ
ಅಯ್ಯೋ
ಹಾ,
ಯವ್ವ ಬ್ಯಾಡವ್ವ, ನಿಮ್ಮ ಊರಿಗೆ ಬಂದು ಸ್ಟೇಜ್ ಹಾಕಿ ನಾಟಕ ಮಾಡ್ಸಿಗ ನಾವು. ಅಕ್ಕ ಬ್ಯಾಡಕ್ಕ, ಮಾಮನ್ ನನಗ ಏಟ ನನಗೆ ಗೊತ್ತ ಮಾಮಾಗ. ಆಕ ನಮ್ಮ ಇನ್ನೊಬ್ಬ ಮಕ್ಕೋನ ಮನ್ಯಾಗ ಬಳಬಟ್ಟಿ ಸಿದ್ದು ನೇಬಸ್ ಮಂದಿ ತಿಳ್ಕೊ,
ಯಾಕ ಬೇಡ?
ಹಾ
ಯಾಟಿದಾರ ಓಡಕ್ಕಿ ರೊಟ್ರು ನೀವು.
ಆ ಅಕ್ಕ ಯಾರಿಗೆ ಹೆದ್ರಿಲ್ಲ, ನಾವ್ ಇವ್ರಿಗೆ ಹೆದ್ರಮ್ಮ.
ಯಾವ ಬಡ್ಡಿ? ಏಯ್ ನಿಮ್ಮವ್ರು ಮೂರು ಬಿಟ್ರೆ ನೀವು ಊರಿಗೆ ದೊಡ್ಡ್ರಿ ಸುಮ್ಮಿರಿ.
ಹಾ,
ಏ ಹಂಗ ಅನ್ಬೇಡ ನೀ.
ನೀ ಎಲ್ಲ ಇಟ್ಕೊಂಡಿ ತಗೋ.
ಹಾ
ಈಗ ಒಂದು ಅಪೇಕ್ಷೆ ಗೀತೆ, ನಂಬಿದ ಗೆಳೆಯಗಲ್ಲನ. ಓಕೆ, ನನ್ನ ಜೊತೆ ಧ್ವನಿ ಗುಡಿಸ್ತ ನಮ್ಮ ಹುಲಿ ಬರತ್ತ ಬರಗೆಟ್ ಬರತ್ತ. ಓಕೆ, ಅವನ ಹಾಡ್ತೀವಣ್ಣ. ಹಲೋ, ಇಲ್ಲ ನಾಳೆ ಮುಂಜಾನೆ ಲೋಗನ ಬಸ್ಸಿ ಬಾ ನಡ್ಕೊಂಡ್ ಒಳ್ಳೆ ಅಂತ ಇರ್ತೀನಿ.
ಹಾ, ಮತ್ತೆ ನೀ ಎಲ್ಲಿರ್ತೀಯ ಹೇಳು?
ಅಲ್ಲೇ ಏನಂದಿನಿ ಇಲ್ಲ ಸರಿಯಾ?
ಹಾ ಹಾ,
ನಮ್ಮ ತಂಗಿಗೆ ಏನಂದಿನಿ? ಬಾವಿ ಇಲ್ಲ. ಏನು ಏನ ಹೇಳ?
ನಮ್ಮವ್ವ ನನಗೆ ಒಂದ ಮಾಡ್ತದ ಹೇಳೋಣ.
ಬುಬುಣಿ ಅಂದ.
ಯಪ್ಪ ನೀ ಕರ್ರಾಗಿದ್ರು ಕಳಾದಿ ಅಂತ ಹೇಳಿ ಅದಕ್ಕ ನಾವು 100 ಹುಡುಗಿರ ಬೆನ್ನ ಹತ್ತವ ನಮಗ.
ಏ ಮಕ ನೋಡಿ
ಹಾ, ಯಾರ್ದು
ನಿನ್ನ ಮುಸುಡಿಗೆ,
ಮುಂಚಕ
ಇಲ್ಲಿ ಲಕ್ಷ್ಮಿ ನೀವ ಇಲ್ಲಿ?
ಕಾಡ್ಗಿ ಡಬ್ಬಿ ನುಂಗ್ಯಾಳ ನಿಮ್ಮವ್ವ.
ಏ ನಿಮ್ಮವ್ರು ನೀವ ಇಡತ್ರ ಅವ್ರು ಓದೈತಿ ನೀವ.
ಹಾ ಹಾ ಹೇಳ,
ಹಾ ಹೇಳಿ ನಿಂದೇನು?
ನಿನ್ನ ಮುಸುಡಿಗೆ ಯಾವ್ದು ಲವ್ ಮಾಡೈತತ್ತೀನಿ, ಅದು ನಿನ್ನಂಗೆ ಇರ್ಬೇಕು.
ಅದಂತೀನಿ.
ನಮ್ಮ ಮಾಮ ಮಾತಾಡ್ತಾನ ತಡಿ ನನ್ನ ಪರವಾಗಿ.
ಏ ಏನು ಅವಲ್ಲ, ನಿಮ್ಮ ಅಪ್ಪನ ಕರ್ಕೊಂಬ
ಅವೇ ಏಯ್ ಅದೇನೇನ ಅಪ್ಪ ಹಾಕಬೇಕ ಮಗ ಅದಾನ ಇಲ್ಲಿ.
ಹೇಳ.
ಬೈಲ್ ನೀರ್ಲನ್ ತಿಂದಿಯೇನ?
ಹಾ ಅಕ್ಕ, ಇದು ಕರ್ರಗಿರುತ್ತ?
ಹಾ ಹೌದ.
ಅಲ್ಲ ತಿಂದಿ ಇಲ್ಲ.
ಹಾ, ಬೀಜ ಇರುತ್ತ?
ಏಯ್ ಎಲ್ಲದ್ರಾಗೂ ಬೀಜ ಇರುತ್ತ. ನನ್ನ ಮಾತು ಪೂರ ಕೇಳ, ನನ್ನ ಬಾಯಿ ಐತಿ ಸುಮಾರು. ಮೊದಲ ನೀರ್ಲನ್ ತಿಂದಿಯೇ ಇಲ್ಲ ಅಷ್ಟೇ ಹೇಳ, ಟೇಸ್ಟ್ ಹೆಂಗಿರುತ್ತೆ?
ಹಾ ತಿಂದೀನಿ. ಹುಳಿ, ಉಪ್ಪು, ಖಾರ.
ಇದು ನೀರ್ಲನ್ ತಿಂದಿಲ್ಲ ಮಾಮ, ಬ್ಯಾರೆ ಏನ ತಿಂದೈತ್ಲೆ ಇದು.
ಈ ಸಿಹಿ ಸಿಹಿ ಇಲ್ಲ.
ನೀರ್ಲನ್ ತಿಂದಿಯೇ ಇಲ್ಲ ಕರೆಕ್ಟ್ ಹೇಳ.
ಆ ಹುಳಿ ಸಿಹಿ.
ನೀರ್ಲನ್ ಕರ್ರಗಿದ್ರು ಸ್ವೀಟ್ ಭಾಳ ಇರುತ್ತೆ.
ಹಾ,
ಹತ್ತಿಯನ್ನ ಹೆಂಗಿರುತ್ತೆ ಹೇಳ?
ಹತ್ತಿಣ್ಣ ಗುಂಡು ಗುಂಡಕ್ಕ.
ಹತ್ತಿಯನ್ನ ಹೆಂಗಿರುತ್ತನ? ಕೆಂಪಿರುತ್ತ.
ಹಾ,
ಒಡದು ನೋಡಿದ್ರು ಅದ್ರ ತುಂಬಾ ಹುಳ ಇರುತ್ತ.
ಈಗ ನಾವೇನೀಗ
ಹಂಗ ಕಲರ್ ಇಂಪಾರ್ಟೆಂಟ್ ಅಲ್ಲ, ನಿನ್ನವನು ಒಳಗಿನ ಕದರ್ ಇಂಪಾರ್ಟೆಂಟ್ ಆಕೈತಿ.
ಕದರ್ ಕಾಣತ್ತನಾಗಾರ ಒಡದ್ ನೋಡಿ.
ನಿನ್ನ ಗಾಡಿ ಎಷ್ಟು ದೊಡ್ಡದಿದ್ರೇನು, ನಿನ್ನ ಕಾರ್ 50 ಲಕ್ಷ ಕೊಟ್ರೇನ, ಬುಡುಕ ರನ್ನಿಂಗ್ ಮಾಡು ಟೈರ್ ಕರ್ಗನ ಇರುತ್ತ, ನೆನಪಿರ್ಲಿ.
ಹಾ ಅದ
Thank you ಮಮ್ಮ ನನ್ನ ಪರವಾಗಿ ಮಾತಾಡಿದಕ್ಕೆ. ಓಕೆ
ಹಾ
ಏ ಅಕ್ಕ, ನಾವು ಕರಗಿದವ್ರಿಗೆ ಬ್ಯಾಡಪ್ಪ.
ಮಾಮ, ಗಂಡಸರು ಮರ್ಯಾದೆ ಅಂತ ಬಂದಾಗ ನಾ ಬರ್ತೀನು.
ಅಯ್ಯೋ ಮಾಮ
ಓಕೆ,
ನಾ ಅದೀನಿ ಸೈಡಿಗೆ. ಹಾ, ನಮ್ಮ ಅಕ್ಕನ ಹಿಂದ.
ಮಾಮ ಓಯ್
ನೀ ಸೈಡಿಗೆ ಸ್ಟೇಪ್ನಿ ಇದ್ದಂಗೆ ಬಿಡಿ ಅವನಿ ಸುಮ್ಮನೆ.
ಅಣ್ಣ ಹೇಳಿ ಇವ್ರನ್ನ ಬಿಡು ಬ್ಯಾಡ
ಅಕ್ಕ ನೋಡಿ
ಅವಿ ಅವ್ರು ಎಷ್ಟಾರ ಜನ ಬರ್ಲಿ ನೋಡಿಲ್ ಅವಿ, ಎಷ್ಟಾರ ಜನ ಬರ್ಲಿ, ಲೋಕದೊಳಗ ವಿದ್ದ ಯಾರಿಂದ ನಡ್ದೈತಿ?
ಆನಿನ ಬಂದೈತೆ ಅನ್ಸ್ತೈತಿ ನಮಗೇನು. ಆನಿ ಬಲ ಅಲ್ಲ, ಆನಿನ ಬಂದೈತೆ ಅನ್ಸತೈತಿ ನಮಗ.
ನಮ್ಮಿಂದ.
ನಮ್ಮಿಂದ. ಹಾ
ಹಾ, ಹೆಣ್ಣು ಹಣ್ಣು ಮಣ್ಣು ಇದಕ್ಕ ಬಡ್ದ್ಯಾಡಿ ಸತ್ತೊಕ್ಕ ಕೊನ್ಯಾಗ ಬಾಳೋದಿಲ್ಲ.
ಹೌದು.
ಬಾ.
Okay, thank you. ಮತ್ತೊಂದು ಗೀತೆಗೆ ಧ್ವನಿ ಆಗ್ತಿದ್ದಾರೆ ನಮ್ಮ Veeru jamakandi ಅಣ್ಣ. ತಾವೇ ಸ್ವ ಬರೆದಿರುವಂತಹ ಆ ಒಂದು ಗೀತೆ ರೊಕ್ಕ ರೂಪಾಯಿ.
ಹೊಡ್ರಿ ಚಪ್ಪಾಳೆ.
ಹಾ ಇನ್ಸ್ಟಾದಾಗ ಟ್ರೆಂಡ್ ಆಗೈತಿ ಆಗೈತಿ ಯಾವತ್ತಪ್ಪ ಅಂದ್ರ ಸಾವ್ಕಾರ ಮನಿನಿಂದ ಬಡವರ ಮನಿನಂದ ಹೆಂಗ ನಂಬತಿ ಚಿನ್ನ, ಯಾಕಂದ್ರ ಐತಿ ಗೆಳತಿ ನಿಂದು ರೊಕ್ಕದ ಮನಿತಾನ. ಹಾ ಆ ಗೀತೆನ ತಗೋರೋಣ, ಕೇಳಿ ಕೇಳಿ.